ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕುಂಭ ರಾಶಿಯವರ ಮಾರ್ಚ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಕುಂಭ ರಾಶಿಯವರಿಗೆ ಗುರುಬಲ ಇದೆ. ಈ ಗುರುಬಲ ಇರುವ ಕಾರಣ ಏನೇ ಸಮಸ್ಯೆಗಳು ಬಂದರೂ, ಅಡ್ಡಿ ಆತಂಕಗಳು ಬಂದರೂ ಸಹ ಪರಿಹಾರಗಳಾಗ್ತವೆ. ನಿಧಾನವಾಗಿ ಆದರೂ ಶುಭ ಫಲಗಳನ್ನು ಪಡೆದುಕೊಳ್ತಕ್ಕಂಥ ಯೋಗ ಈ ರಾಶಿಯವರಿಗೆ ಇದೆ. ಅವಕಾಶಗಳು ಒಳ್ಳೆಯ ರೀತಿ ಬಂದಾಗ ಎಷ್ಟು ಸಾಧ್ಯವೋ ಅಷ್ಟನ್ನು ಪೂರ್ಣ ಪ್ರಮಾಣವಾಗಿ ಬಳಕೆ ಮಾಡಿಕೊಂಡು ಲಾಭ ಪಡ್ಕೊಂಬೋದು ಒಳ್ಳೆಯದು. ಇನ್ನು ನಿಮ್ಮ ರಾಶಿಗೆ ಇರ್ತಕ್ಕಂಥ ಅಡ್ಡಿ ಆತಂಕಗಳ ನಿವಾರಣೆಗೆ ನಾಗದೋಷದ ಪ್ರಭಾವ ಕಾರಣ. ಒಂಥರ ಕಿರಿಕಿರಿ ಉಂಟಾಗ್ತತೆ, ಅಲರ್ಜಿ ಅಥವಾ ಅನಾರೋಗ್ಯದ ಟೆನ್ಷನ್ನು ಅಥವಾ ನಿಮ್ಮ ಜೊತೆ ವ್ಯವಹಾರ ಮಾಡ್ತಕ್ಕಂಥವ್ರು ಅಂದ ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಹಾಗೂ ಎಲ್ಲಾದರೂ ದೂರ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಅಡ್ಡಿ ಆತಂಕಗಳು ಉಂಟಾಗುವ ಕಾರಣದಿಂದ ಸಾಧ್ಯವಾದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ತುಂಬ ಉತ್ತಮ. ಸಾಕಷ್ಟು ಈ ಹೋಮ, ಈ ಪೂಜೆಯನ್ನು ಮಾಡಿಸಿದರೆ ಸಾಕಷ್ಟು ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಕಂಡುಬರ್ತವೆ. ಮದುವೆಗೆ ಅಡ್ಡಿ ಆತಂಕಗಳಿದ್ದರೂ ಸಹ ನಿವಾರಣೆಯಾಗಿ ಮದುವೆ ಆಗುತ್ತೆ. ಇನ್ನು ಮನೆ ಕಟ್ಟಬೇಕು ಅಂತ ಇದ್ದರೆ ಇನ್ಯಾವುದೇ ರೀತಿಯ ವಿಚಾರಗಳಲ್ಲಿ ತೊಂದರೆ ಇರ್ತಕ್ಕಂಥ ತೊಂದರೆಗಳು ಸಹ ನಿವಾರಣೆಯಾಗಿ ಪಾಸಿಟಿವ್ ಫಲಾಫಲಗಳು ನಿಮಗೆ ಸಿಗ್ತವೆ. ಅದೇ ರೀತಿ ಸುಬ್ರಹ್ಮಣ್ಯ ದೇವಸ್ಥಾನ ಅಥವಾ ನಾಗನ ಸಾನ್ನಿಧ್ಯದಲ್ಲಿ ನಿಮ್ಮ ಹತ್ತಿರದ ಸ್ಥಳಗಳಲ್ಲಿ ಮಂಗಳವಾರ ಆಗ್ಬೋದು, ಷಷ್ಠಿ ಪಂಚಮಿ ಇರುವ ತಿಥಿಗಳೊಂದು ಆಗ್ಬೋದು, ಆಶ್ಲೇಷ ನಕ್ಷತ್ರ ಇರ್ತಕ್ಕಂಥ ದಿನ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿಯೂ ನೀವು ನಾಗನ ಸಾನ್ನಿಧ್ಯದಲ್ಲಿ ಪೂಜೆ ಕೊಡೋದು ಅಥವಾ ಪೂಜೆ ಮಾಡಿಸೋದು ಅಥವಾ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಮಾಡಿಸೋದ್ರಿಂದ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಅಥವಾ ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಭಾನುವಾರ ಆಗ್ಬೋದು, ರಾಹುಕಾಲ ಇರ್ತಕ್ಕಂಥ ಸಮಯಗಳಲ್ಲಿ ದೇವಿ ದೇವಾಲಯಗಳಲ್ಲಿ ಪೂಜೆ ಮಾಡಿಸೋದ್ರಿಂದಲೂ ನೆಗೆಟಿವಿಟಿ ಕಡಿಮೆಯಾಗಿ ಶುಭ ಫಲಗಳು ಸಿಗುತ್ತೆ.
ಇನ್ನು ನಿಮ್ಮ ರಾಶಿಗೆ ಸಾಡೆ ಸಾತಿಯ ಪ್ರಭಾವ ಸಹ ಇದೆ. ಇನ್ನು 2 ವರ್ಷಗಳ ಕಾಲ ಸ್ವಲ್ಪ ಸಮಸ್ಯೆಯನ್ನು ತೋರಿಸುತ್ತೆ. ನೀವು ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಮಾತಿನ ಏರಿಳಿತಗಳು ಅಥವಾ ಕುಟುಂಬದವರ ಸಹಕಾರ ಇಲ್ದಲೇ ಇರ್ತಕ್ಕಂಥದ್ದು ಅಥವಾ ಅನಾರೋಗ್ಯ ಬಾಧೆಗಳುಂಟಾಗಿ ಸಮಸ್ಯೆಗಳುಂಟಾಗುವ ಸಾಧ್ಯತೆಗಳು ಕಂಡುಬರ್ತದೆ. ಅಥವಾ ನೀವೇನು ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತೀರಿ ಅಥವಾ ಹಣ ಮಾಡಬೇಕು ಅಂತ ಅಭಿಲಾಷೆಯನ್ನು ಇಟ್ಕೊಂಡಿರ್ತೀರಿ, ಅದರಲ್ಲಿ ಫಲಾಫಲಗಳು ಹಿಂದೆ ಮುಂದೆ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಅಂದರೆ ನೀವು ಅಂದುಕೊಂಡಿರ್ತಕ್ಕಂಥ ಸಮಯಕ್ಕೆ ಆ ಕೆಲಸ ಕಾರ್ಯಗಳು ಪೂರ್ಣ ಪ್ರಮಾಣ ಆಗೋದು ಕಷ್ಟ. ಆ ಕಾರಣದಿಂದ ವಿಶೇಷವಾಗಿ ಶನಿ ಭಗವಾನರಿಗೆ ಶನಿವಾರಗಳಂದು ಬನ್ನಿ ಪತ್ರೆ, ಬಿಲ್ವ ಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜಾ ಸಾಮಗ್ರಿಗಳೊಂದಿಗೆ ಪೂಜೆ ಮಾಡಿಸ್ತಕ್ಕಂಥದ್ದು, ಎಳ್ಳುಬತ್ತಿ ದೀಪ ಹಚ್ತಕ್ಕಂಥದ್ದು, ಎಳ್ಳೆಣ್ಣೆಯ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಒಳ್ಳೆಯದು. ಈ ಪ್ರದಕ್ಷಿಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಸ್ತೋತ್ರವನ್ನು ಜಪಿಸಿ. ಅಲ್ಲೇ ನವಗ್ರಹಗಳ ಸಾನ್ನಿಧ್ಯ ಇದ್ದರೆ 9 ಸುತ್ತು ಅಥವಾ 3 ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಬೋದು ಉತ್ತಮ. ನಿಂತುಕೊಂಡೇ ಪೂಜೆಯನ್ನು ಮಾಡಿಸ್ಬೇಕಾಗುತ್ತೆ. ಶನಿದೇವರ ದೇವಸ್ಥಾನದಲ್ಲಿ ಅಡ್ಡ ಬೀಳೋ ಹಾಗೆ ಇಲ್ಲ. ಇನ್ನು ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳ ಧಾರಣೆ ಉತ್ತಮ ಅಲ್ಲ. ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು, ನಾನ್ ವೆಜ್ ತಿನ್ನಬಾರ್ದು. ಹಾಗೆ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೂ ಸಹ ಶುಭಪ್ರದವಾಗಿ ಇರೋದಿಲ್ಲ. ಶನಿವಾರ ಸಂಜೆ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಹಾಗೆ ಶನಿವಾರಗಳಂದು ಈಶ್ವರನ ಸಾನ್ನಿಧ್ಯದಲ್ಲಿ, ಆಂಜನೇಯರ ದೇವಸ್ಥಾನಗಳಲ್ಲಿ, ಗಣಪತಿ ಮಂದಿರಗಳಲ್ಲಿ, ಅಯ್ಯಪ್ಪ ಸ್ವಾಮಿ, ಮಹಾಕಾಳಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ದಿನನಿತ್ಯ 8 ಸಲ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದಲೂ ನೆಗೆಟಿವ್ ಕಮ್ಮಿಯಾಗಿ ಶುಭ ಫಲಗಳು ಹೆಚ್ಚಾಗಿ ಸಿಗುವ ಸಾಧ್ಯತೆಗಳು ಇರ್ತದೆ. ವೀಕ್ಷಕರೇ, ಕುಂಭರಾಶಿಯವರು ದಿಢೀರಂತ ಶ್ರೀಮಂತರಾಗಬೇಕು ಅಂತ ಹೋಗಿ ಇರೋ ಹಣ ಕಳ್ಕೊಂಡು ಸಮಸ್ಯೆಗೆ ಸಿಲುಕೋದು ಒಳ್ಳೆಯದಲ್ಲ.
ಸಾಧ್ಯವಾದಷ್ಟು ನೀವೇನು ವ್ಯಾಪಾರ ವ್ಯವಹಾರಗಳ ಮಾಡಲಿಕ್ಕೆ ಹೋಗ್ತೀರೋ ಅದರ ಮೂಲಗಳನ್ನು ಸರಿಯಾಗಿ ತಿಳ್ಕೊಂಡು ಆ ವ್ಯವಹಾರವನ್ನು ಕ್ಲಿಯರ್ ಮಾಡ್ಕೊಂಬೋದು ತುಂಬ ಒಳ್ಳೆಯದು. ಆದಷ್ಟು ನಿಮ್ಮಲ್ಲಿ ಅದಕ್ಕೆ ಸಂಬಂಧಿಸಿದ ಹಣ ಪೂರ್ಣವಾಗಿ ಇದ್ದರೆ ಆ ವ್ಯವಹಾರಕ್ಕೆ ಸಂಬಂಧಪಟ್ಟ ವ್ಯವಹಾರಗಳನ್ನು ಮಾಡೋದು ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.